ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು SMD dairy farm Anekal ಮತ್ತೆ ಇಲ್ಲಿಗೆ ವಿಡಿಯೋ ಮಾಡೋಕ್ಕಾದ್ರೆ ಬಂದಿದ್ದೀನಿ. ಈಗ ಒಳ್ಳೊಳ್ಳೆ ಹಸುಗಳು ಬಂದಿದ್ದಾವೆ, ನೋಡಿ ನೋಡಿ ಒಂದು ಸಲ ತೋರಿಸ್ತೀನಿ ನೋಡಿ. ಲೋ ಕಾಸ್ಟ್ ಲೋ ಪ್ರೈಸಿಂದ ಹಿಡಿದು ಹೈ ಪ್ರೈಸ್ವರೆಗೂ ಒಳ್ಳೆ ಮಿಲ್ಕ್ ಕೆಪಾಸಿಟಿ ಇರೋಂಥ ಹಸುಗಳೆಲ್ಲ ಸ್ಟಾಕ್ ಬಂದಿದ್ದಾವೆ. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು. ಈಗ ಇದೊಂದು ಕರು ಹಾಕಿ 10 ದಿನ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಏನಪ್ಪ, ಏನಾಗ್ತಾಯಿದೆ ಹಾಲು? ಎಷ್ಟಾಗ್ತಾಯಿದೆ ಹರ್ಷ ಅವರೇ?
ಒಂದು ದಿನಕ್ಕೆ 25 ಲೀಟ್ರ್ ಹಾಲಾಗ್ತೈತೆ.
ದಿನಕ್ಕೆ 25 ಲೀಟ್ರ್ ಹಾಲು ಆಗ್ತಾಯಿದೆಯಾ? ಎಷ್ಟು ದಿನ ಆಗಿದೆ ಕರು ಹಾಕಿ?
ಬರುವಾಗ 10 ದಿನ ಆಗಿದೆ.
ಕರು ಹಾಕಿ 10 ದಿನ ಆಗಿದೆ, 25 ಲೀಟ್ರ್ ಹಾಲಾದರೂ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಚೆನ್ನಾಗಿದೆ, ವರ್ಷ ಎಲ್ಲ ತೋರಿಸಿ ನೋಡಿ, ನೋಡ್ಬೋದು. ಎಷ್ಟಲ್ಲಪ್ಪ
ಹೊಸಬಾಯಿ ಕಡೆಗಳು.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ. 25 ಲೀಟ್ರು ಹಾಲು ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ, ವರ್ಷ ಎಲ್ಲ ನೋಡ್ಕೊಳ್ಳಿ. ಏನು ಹೇಳ್ತೀಯಪ್ಪ ರೇಟು?
1.40.
1,40,000.
ಹೌದು,
ಕೊಡೋ ರೇಟ್ ಹೇಳಪ್ಪ,
ಏನೋ ಹೆಚ್ಚು ಕಮ್ಮಿ ಆಗಲಿ ಕೊಡ್ತೀರಿ ಬಂದು.
ಏನೋ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಕರ ಎಣ್ಕರ ಹಾಕಿದೆ,
ಕರು ಚೆನ್ನಾಗಿದೆಯಾ? ಕರು ಎಲ್ಲಿದೆ
ಕರು ಅಲ್ಲಿದೆ ಸರ್.
ನೋಡಿ ಸ್ನೇಹಿತರೆ. 1,40,000 ಹೇಳ್ತಾ ಇದ್ದಾರೆ. ಜಾಸ್ತಿ ಆಯ್ತು ರೇಟ್, ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡ್ಕೋ.
ಬರಲಿ, ಯಾರೋ ಬಂದವ್ರು ಕಡಿಮೆ ಮಾಡ್ಕೊಡೋಣ, ನಮ್ಮ ಕಡೆಯಿಂದ ಕಡಿಮೆ ಮಾಡ್ಕೊಡ್ತೀರಿ.
ನೋಡಿ ಸ್ನೇಹಿತರೆ, ಬಂದರೆ ಇದೇ ಫೈನಲ್ ಅಲ್ಲ, ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಲರು ಫ್ಯಾನ್ಸಿ ಆಗಿದೆ, ಅದ್ರಾಗಿ ಆ ರೇಟು ಅಂತ ಹೇಳ್ತಾ ಇದ್ದಾರೆ.
ಕಲರ್ ಕೆಂಪು ಬಿಳಿ, ಆ ಫ್ಯಾನ್ಸಿ ಕಲರ್ ಸಿಗೋದು ರೇರು, ಅದರಿಂದ ಬೆಲೆ ಹೇಳ್ತಾರೆ.
ಫ್ಯಾನ್ಸಿ ಕಲರು ಸಿಗೋದು ರೇರು, ಕೆಂಪು ಬಿಳಿ, ಅದರಿಂದ ಸ್ವಲ್ಪ ರೇಟ್ ಆದರೆ ಹೇಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಗೇನಾದರೂ ಅವ್ರ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ತಿಳ್ಕೊಬೋದು. ಸ್ವಲ್ಪ ಮುಂದೆ ಬಿಡಪ್ಪ ನೋಡೋಣ. ನೋಡಿ ಸ್ನೇಹಿತರೆ, ವರ್ಷ ಎಲ್ಲ ನೋಡ್ಕೊಳ್ಳಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಅವ್ರ ನಂಬರ್ ಕೊಟ್ಟಿರ್ತೀನಿ, ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಹಾಗೆ ಇನ್ನೂ ಇದ್ದಾವೆ, ನೋಡೋಣ. ನೋಡಿ ಸ್ನೇಹಿತರೆ, ಇವಾಗ ಏನು ಫ್ಯಾನ್ಸಿ ಕಲರ್ದು ಮಾಹಿತಿ ಕೊಟ್ಟನಲ್ಲ, ಅದರದ್ದು ಕರು ಸ್ನೇಹಿತರೆ, ಹೆಣ್ಣು ಕರು ನೀವು ನೋಡ್ಕೋಬೋದು. ನೋಡಿ, ಅದರದ್ದು ಹೆಣ್ಣು ಕರು, ದಿನಕ್ಕೆ 25 ಲೀಟ್ರ್ ಹಾಲು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಡೈರಿ ಫಾರ್ಮ್ಗೆ ನೀವು ವಿಸಿಟ್ ಕೊಟ್ಟರೆ ಎಲ್ಲ ರೀತಿಯ ಕಮ್ಮಿ ಲೋ ಕಾಸ್ಟಿಂದ ಹೈ ಪ್ರೈಸ್ವರೆಗೂ ಮಿಲ್ಕಿಂಗ್ ಕೆಪಾಸಿಟಿ 40 ಲೀಟ್ರ್ 45 ಲೀಟ್ರ್ವರೆಗೂ ಕರಿಯಾದ ಹಸುಗಳು ಸಿಗ್ತವೆ. ನೀವು ಒಂದ್ಸಲ ವಿಸಿಟ್ ಕೊಟ್ಟು ಹಸುಗಳ ಬಗ್ಗೆ ತಗೊಳ್ಳೋರು ಇಂಟ್ರೆಸ್ಟ್ ಇರೋರು ಮಾಹಿತಿ ತಿಳ್ಕೊಳ್ಳಿ. ಅವ್ರ ನಂಬರು ಕೊಡ್ತೀನಿ. ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು, ಕಮ್ಮಸಂದ್ರ ಅಗ್ರಹಾರ ಅಂತ ಆನೇಕಲ್ ಪಕ್ಕದಲ್ಲಿರೋದು ಹಳ್ಳಿ. ನೋಡಿ, ಅದರದ್ದು 10 ದಿನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರದ್ದು ಕರು ನೋಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಕರು ಹಾಕಿರೋದಿದೆ. ಎಷ್ಟಲ್ಲಪ್ಪ ಇದು?
ಎರಡಲ್ಲು.
ಎರಡಲ್ಲೂ ಕರು ಹಾಕಿದೆ, ಹೆಣ್ಣು ಕರು ಇದು, ಹೆಣ್ಣು ಕರು ಹಾಕಿದೆ ಸ್ನೇಹಿತರೆ. ಎರಡಲ್ಲ ಅಂದರೆ ಫಸ್ಟ್ನೇ ಸೂಲು. ಎಷ್ಟು ಕರೀತದೆ ಹಾಲು ಹರ್ಷ?
ಇದು ಒಂದು 15 ಲೀಟ್ರ್ ಕರೀತಾ ಇದೆ ಎರಡು ಟೈಮಿಂದ 15-16 ಲೀಟ್ರು. ಕರ ಬಿಟ್ಟು, ಕರ ಬಂದು ಹೆಣ್ಕರ
ಕರಾಗಿ ಬಿಟ್ಟು, ಕರುನ್ ಬಿಟ್ಟು, ಕರುನ ಹಂಗೆ ಡೈರೆಕ್ಟ್ ಬಿಡ್ತಾ ಇದ್ದೀರಾ?
ಒಂದು 16 ಲೀಟ್ರ್. ಇಲ್ಲ ಇಲ್ಲ, ಡೈರೆಕ್ಟ್ ಕರನ ಫೀಡಿಂಗ್ ಮಾಡ್ತಾ ಇದ್ದೀನಿ.
ಕರು ಫೀಡಿಂಗ್ ಮಾಡ್ತಾ ಇದ್ದೀರಂತೆ. 15 ಲೀಟ್ರಾ?
15 ಲೀಟ್ರ್.
ನೋಡಿ ಸ್ನೇಹಿತರೆ, ಇದು 15 ಲೀಟ್ರು ಹಾಲಾದರೆ ಒಂದು ದಿನಕ್ಕೆ ಅಂದರೆ ಎರಡು ಟೈಮಿಂದ 15 ಲೀಟ್ರ್ ಅದು ಕರಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನೋಡ್ಬೋದು. ಏನಪ್ಪ ಹೇಳ್ತೀಯ ರೇಟ್ ಇದು?
ಇದು 96,000 ಹೇಳ್ತಾ ಇದ್ದೀನಿ,
ಹಾಂ ನೋಡಿ ಸ್ನೇಹಿತರೆ, ಇವರು 96,000 ಹೇಳ್ತಾ ಇದ್ದಾರೆ. ಅದೇ ಫೈನಲ್ ರೇಟ್ ಅಲ್ಲ ಅದು ಸ್ನೇಹಿತರೆ, ಅದೇ ಫೈನಲ್ ಅಲ್ಲ. ಏನಾದ್ರು ಕಮ್ಮಿ ಮಾಡ್ತೀನಪ್ಪ? 96 ರೇಟ್ ಜಾಸ್ತಿ ಆಯ್ತು ಇದಕ್ಕೆ,
ಕಡಿಮೆ ಮಾಡಿಕೊಡ್ತೀನಿ.
ಕಡಿಮೆ ಮಾಡ್ಕೊಡ್ತಾರಂತೆ ಸ್ನೇಹಿತರೆ. ನೋಡ್ಬೋದು. ಮುಂದಕ್ಕೆ ಬಿಡಪ್ಪ ಇದು ಈ ಕಡೆ ಹರ್ಷಗೌಡ, ಮುಂದಕ್ಕೆ ಬಿಡು. ನೋಡಿ ಸ್ನೇಹಿತರೆ, ವರ್ಷ ನೋಡ್ಬೋದು. ಹೆಚ್ಚಿನ ಮಾಹಿತಿಗೆ ನಂಬರ್ ಕೊಟ್ಟಿರ್ತೀನಿ, ಡೀಟೇಲ್ಸ್ ಅದು ತಿಳ್ಕೊಳ್ರಿ. ಇಲ್ಲಿ ಮೋಸ ಅಂತ ಏನು ಮಾಡಲ್ಲ. ನೀವು ಸಂತೆಯಲ್ಲಿ ಹೋದರೆ ಮೋಸ ನಡೀತೈತೆ, ಇಲ್ಲಿ ಗ್ಯಾರಂಟಿ ಇರ್ತೈತೆ, ಗ್ಯಾರಂಟಿ ಕೊಡ್ತಾರೆ. ಬಂದು ನೋಡಿ, ಒಂದಲ್ಲ 10 ಸಲ ನೋಡಿ ತಗೊಂಡು ಹೋಗ್ಬೋದು ನೋಡಿ. ಹಾಗೆ ಸ್ನೇಹಿತರೆ, ಪ್ಯೂರ್ HF ಒಳ್ಳೆ ಕ್ವಾಲಿಟಿ ಇರೋದು ಒಂದು ಇನ್ನೂ ಒಂದಿದೆ ಸ್ನೇಹಿತರೆ. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹಾಂ ಹರ್ಷ ಅವರು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಎರಡಲ್ಲು ಪ್ಯೂರ್ HF ಇದು.
ಎರಡಲ್ಲೂ ಪ್ಯೂರ್ HF.
ಹಾಂ, ಇನ್ನೂ ಒಂದೊಂದು ತಿಂಗಳು ಹೋಗ್ಬೇಕು, ಒಂದು ತಿಂಗಳು ಹೋಗ್ಬೇಕು ಕರ ಹಾಕೋದಕ್ಕೆ.
ಹಾಂ, ಒಂದು ತಿಂಗಳು ಇದೆಯಾ? ಎಷ್ಟಲ್ಲು?
ಎರಡಲ್ಲ.
ಎರಡಲ್ಲು ಪ್ಯೂರ್ HF.
Pure HF ಇದು.
ಹಾಂ ಹಾಂ ಹಾಂ, ಪ್ಯೂರ್ HF ಎರಡಲ್ಲು ಅಂತ ಹೇಳ್ತಾರೆ ಸ್ನೇಹಿತರೆ. ಎಷ್ಟು ಹೇಳ್ತೀರಾ ಹರ್ಷ ಅವರೇ ರೇಟು?
ಇದು 1.5 ಲಕ್ಷ ಹೇಳ್ತಾ ಇದ್ದೀನಿ.
1,50,000. ಜಾಸ್ತಿ ಆಗಿಲ್ವಾ ರೇಟು?
ಏನು ಜಾಸ್ತಿ ಇಲ್ಲ, ಪಡ್ಡೆ ಎರಡಲ್ಲಿ ಪಡ್ಡೆ ಇನ್ನೂ ಇದು ಒಳ್ಳೆ ತೂಕ ಸೈಜು, ಒಳ್ಳೆ ಪನ್ನ ಇದೆ.
ಹಾಂ ಹಾಂ, ಎರಡು ಒಳ್ಳೆ ಸೈಜು, ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. 1,50,000,
1,50,000.
1,50,000 ಡಿಸ್ಕೌಂಟ್ ಮಾಡಿಕೊಡ್ತೀರಾ?
ಡಿಸ್ಕೌಂಟ್ ಏನಿಲ್ಲ, ಯಾಕಂದರೆ ಪಡ್ಡೆ ಸೂಪರ್ ಪಡ್ಡೆ, ಜೆನ್ಯೂನ್ ಪಡ್ಡೆ ಇದು.
ಹಾಂ
ಕಲರ್ ನೋಡಿ ಯಾವ ಥರ ಇದೆ ಶೈನಿಂಗು.
ಹಾಂ ಹಾಂ, ನೋಡಿ ಸ್ನೇಹಿತರೆ, ಏನು ಡಿಸ್ಕೌಂಟ್ ಮಾಡಿಕೊಡ್ರಿ ನೀವು. ಅಷ್ಟೇ ಹೇಳಿದ್ರೆ ಯಾರೂ ಬರಲ್ಲ. ಆಮೇಲೆ
ಡಿಸ್ಕೌಂಟ್ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ, ಜಾಸ್ತಿ ಡಿಸ್ಕೌಂಟ್ ಇಲ್ಲ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ. ಮುಂದೆ ಬಿಡ್ರಿ ಹಸು.
ಇನ್ನೊಂದು ಸಲ ನೋಡಿಸ್ತೀನಿ ನೋಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಅವ್ರನ್ನ ನಂಬರ್ ಕೊಡ್ತೀನಿ, ಅವ್ನ ಸಂಪರ್ಕ ಮಾಡಿ ಮಾಹಿತಿ ತಿಳ್ಕೊಳ್ಳಿ. ನೋಡಿ ಸ್ನೇಹಿತರೆ, ಆವಾಗಲೇ ತೋರಿಸ್ತಾರಲ್ಲ ಅದ್ರದ್ದು ನೋಡಿ, ಆವಾಗಲೇ ನಿಮಗೆ ಮಾಹಿತಿ ಕೊಟ್ಟಂಗೆ ಇದ್ರದ್ದು ಕರು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದ್ರದ್ದು ಕರು ಬಂದು ನೋಡಿ ಅಲ್ಲಿದೆ ನೋಡಿ ಸ್ನೇಹಿತರೆ, ಹೆಣ್ಣು ಕರು. 15 ಲೀಟ್ರ್ ಹಾಲು ಅಂತ ಹೇಳ್ತಾ ಇದ್ದಾರೆ. ಅದ್ರದ್ದು ಹೆಣ್ಣು ಕರು ಇದೆ, ನೋಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, SMD dairy ಫಾರ್ಮಲ್ಲಿ ಇನ್ನೂ ಒಂದು ಹಸು ಇದೆ, ಹೆವಿ ಸೈಜು, ಆರಲ್ಲು ಕಡೆ ಅಂತ ಹೇಳ್ತಾ ಇದ್ದಾರೆ. ಆರಲ್ಲು ಕಡೆ. ಇನ್ನು ಎಷ್ಟು ದಿನ ಹೋಗ್ಬೇಕಪ್ಪ ಇದು ಕರು ಹಾಕಕ್ಕ?
ಇನ್ನೊಂದು 20 ದಿನ ಟೈಮ್ ತಗೊಳ್ತದೆ.
ಸ್ನೇಹಿತರೆ ನೋಡ್ಬೋದು ನೀವು, 20 ದಿನ ಟೈಮ್ ಐತೆ ಅಂತ ಹೇಳ್ತಾ ಇದ್ದಾರೆ. ಹೆವಿ ಸೈಜು ನೋಡ್ಬೋದು, ಬಾಟಮ್ ಏನೂ ಮಾಡಿಲ್ಲ. ಇನ್ನೂ 20 ದಿನ ಟೈಮ್ ಇರೋದ್ರಿಂದ ನಿಮ್ಗೆ ಗೊತ್ತಿರೋ ಹಂಗೆ ಲೇಟಾಗಿ ಬಾಟಮ್ ಆದರೂ ಮಾಡ್ತೈತೆ, ನೋಡ್ಬೋದು. ಹರ್ಷ ಅವರೇ, ಏನು ಹೇಳ್ತಾ ಇದ್ದೀರಾ ರೇಟು?
ರೇಟ್ 1.30 ಹೇಳ್ತಾ ಇದ್ದೀನಿ.
1,30,000.
1,30,000. Heavy size, king size.
King size 1,30,000.
ಹಾಂ,
Milk capacity
milk capacity ಬಂದು 30+.
ನೋಡಿ ಸ್ನೇಹಿತರೆ,
ಹೈ ಯೀಲ್ಡಿಂಗ್.
ಒಂದು ದಿನಕ್ಕೆ 30ರ ಮೇಲೆ ಹಾಲು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೈಜು ಚೆನ್ನಾಗಿದೆ, ನೋಡ್ಬೋದು.
ಮುಂದೆ ಬಿಡು ಅಷ್ಟೇ.
ನೋಡಿ ಮುಂದೆ ಬಿಡಪ್ಪ ಹರ್ಷ.
ನೋಡಿ ನೋಡಿ ಹೆಂಗಿದೆ ಹಸ, ಒಳ್ಳೆ ತೂಕ ಸೈಜು, ಕಿಂಗ್ ಸೈಜ್ ಇದೆ ಹಸ.
ಕಿಂಗ್ ಸೈಜಾ?
ಹಾಂ, ಫಿನಿಶಿಂಗ್ ಆಗಿದೆ ನೋಡಿ, body line.
Final rate?
Final rate ಸ್ವಲ್ಪ ಹೆಚ್ಚು ಕಮ್ಮಿ ಅಷ್ಟೇ, ನೆಗೋಷಿಯಬಲ್ ಲೈಟಾಗಿ.
ಲೈಟಾಗಿ ನೆಗೋಷಿಯಬಲ್ಲ.
ವೇರಿಯೇಷನ್ ಇಲ್ಲ, ಜಾಸ್ತಿ ವೇರಿಯೇಷನ್ ಮಾಡೋದು.
ನೋಡಿ ಸ್ನೇಹಿತರೆ, ಸ್ವಲ್ಪ ನೆಗೋಷಿಯಬಲ್ ಅಂತ ಹೇಳ್ತಾ ಇದ್ದಾರೆ.
ಎಷ್ಟನೇ ಸಲ ಅಣ್ಣ ಇದು?
ಹಾಂ ಅಣ್ಣ, ಕೊಡೋಣ ಹಸು ಬಗ್ಗೆ ಮಾಹಿತಿ.
ಅಣ್ಣ, ಆರಲ್ಲಿಂದ ಕಡೆಗೆ ಬಂದದ ಅಣ್ಣ ಹಸು.
ಹಾಂ.
ಒಳ್ಳೆ ಬ್ರೀಡ್ ಅಣ್ಣ ಹಸು.
ಹಾಂ.
ಕರುವಕ್ಕೆ 15 ದಿನ ಆಗದೆ ಅಣ್ಣ.
ಹಾಂ.
15 ಲೀಟರ್ ಹಾಲದೆ ಅಣ್ಣ ಒಂದ್ ದಿನಕ್ಕ.
ಒಂದು ದಿನಕ್ಕೆ 15 ಲೀಟ್ರ್ ಹಾಲು.
ಹಾಂ, ಹಾಲದೆ ಅಣ್ಣ.
ಹಾಂ.
ನೋಡಿ ಸ್ನೇಹಿತರೆ, ಆರೊಳಗಿನ ಕಡೆ ಅಂತ ಹೇಳ್ತಾ ಇದ್ದಾರೆ. 15 ಲೀಟ್ರ್ ಕರು ಹಾಕಿದೆ, ಓರ್ ಕರು ಹಾಕಿದೆ.
ವರ್ಕರ್ ಹಾಕಿದೆ, ವರ್ಕರ್ ಕೊಟ್ಬಿಟ್ಟಿದ್ದೀರಣ್ಣ.
ಒಂದು ದಿನಕ್ಕೆ 15 ಲೀಟ್ರ್ ಹಾಲು ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನೋಡ್ಬೋದು. ರೇಟ್ ಏನು ಹೇಳ್ತೀರಪ್ಪ?
ರೇಟು ನಾವು 1 ಲಕ್ಷ ಹೇಳ್ತಾ ಇದ್ದೀರಣ್ಣ.
ನೋಡಿ ಸ್ನೇಹಿತರೆ, 1 ಲಕ್ಷ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಅದು ರೇಟು ಫೈನಲ್ ಅಲ್ಲ, ಒಂದು 80,000 ರೂಪಾಯಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಒಂದು ದಿನಕ್ಕೆ 30 ಲೀಟ್ರು ಹಾಲಾದ್ರೆ ಬರ್ತಾ ಇದೆ.
30 ಲೀಟರ್ ಕರಿಯೋ ಕೆಪಾಸಿಟಿ ಇದೆ.
ಕೆಪಾಸಿಟಿ ಇದೆ, ಓರ್ಕರ್ ಹಾಕಿದೆ. 1 ಲಕ್ಷ ಹೇಳಿದ್ರು 1 ಲಕ್ಷ ರೂಪಾಯಿ ಇಲ್ಲ ಸ್ನೇಹಿತರೆ, 80,000 ರೂಪಾಯಿ ಆದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಬ್ರೀಡ್ ಇದೆ.
ನೋಡ್ಬೋದು, ಚೆನ್ನಾಗಿದೆ ಸ್ನೇಹಿತರೆ ಕ್ವಾಲಿಟಿ ಹಸು. ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಹರ್ಷ ಅವರೇ?
ಹಾಂ, ಏನು ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಹಾಂ ಹಾಂ
ಒಳ್ಳೆ ಬ್ರೀಡ್ ಇದೆ, ಒಳ್ಳೆ ಲೈನು ಲೆಂತು.
ಹಾಂ ನೋಡಿ ಸ್ನೇಹಿತರೆ, ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಬಂದು ಫಾರ್ಮ್ ವಿಸಿಟ್ ಮಾಡಿ ನಿಮ್ಗೆ ಯಾವ ಹಸು ಬೇಕಾ ನೋಡಿ ಒಂದ್ಸಲ ತೋರಿಸ್ತೀನಿ. ಒಂದು 25-30 ಹಸು ಮೇಲೆ ಇದ್ದಾವೆ. ನಿಮ್ಗೆ ಯಾವ್ದು ಬೇಕೋ ಬಂದು ಸೆಲೆಕ್ಟ್ ಮಾಡಿ ನೀವು ವ್ಯಾಪಾರ ಆದರೆ ಮಾಡಿ ತಗೋಬೋದು. ಇಲ್ಲಿ ಕ್ವಾಲಿಟಿಗೆ ಏನು ಮೋಸ ಇಲ್ಲ, ಮತ್ತು ಸುಳ್ಳು ಹೇಳ್ಕೊಡಲ್ಲ, ಮೋಸ ಮಾಡಲ್ಲ. ಇಲ್ಲಿ ಬೇರೆ ಕಡೆ ಮೋಸ ಮಾಡ್ತಾರೆ, ಇಲ್ಲಿ ಏನು ಮೋಸ ಮಾಡಲ್ಲ. ಧೈರ್ಯವಾಗಿ ನೀವು ನೋಡಿ ಬಂದು ಯಾವ ಹಸು ಬೇಕೋ ನೋಡಿ ವ್ಯಾಪಾರ ಮಾಡಿ ತಗೋಬೋದು. ಇನ್ನೂ ಹಸುಗಳಿದ್ದಾವೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಹಸು ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ.